ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ಡಿಸೆಂಬರ್ ತಿಂಗಳಲ್ಲಿ ನಮಗೆ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಿದ್ದಾವೆ ಮತ್ತು ನಾವು ಏನೆಲ್ಲ ಅಪರ್ಚುನಿಟಿಗಳನ್ನ ಪಡ್ಕೋತೀವಿ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತು ಹೆಲ್ತ್ ವಿಚಾರ ಆಗಿರ್ಬೋದು, ಹೊಸದಾಗಿ ನಾವು ಏನಾದರೂ ಕೆಲಸ ಮಾಡ್ಕೋತೀವಿ ಅಂದರೆ ಅದು ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಡಿಸೆಂಬರ್ ತಿಂಗಳು ನಿಮಗೆ ಯಾವ ರೀತಿ ನಿಮ್ಮ ಜೀವನವನ್ನು ಬದಲಾವಣೆಗಳನ್ನು ತರ್ತಾ ಇದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನು ಉಳಿದವರು ಸ್ಕಿಪ್ ಮಾಡಿ. ಓಕೆ, ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಕೃತಜ್ಞತೆ ತಿಳಿಸ್ತಾ ಇವತ್ತಿನ ರೀಡಿಂಗ್ ನೋಡೋಣ. ಇಲ್ಲಿ ಎರಡು ಫೈಲ್ ಇಟ್ಟಿದ್ದೀನಿ. ಇದರಲ್ಲಿ ನಿಮ್ಮ ಮನಸ್ಸಿಗೆ ಯಾವುದು ಬೇಗ ಅಟ್ರ್ಯಾಕ್ಟ್ ಆಗುತ್ತೋ ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಇದು ಫಸ್ಟ್ ಫೈಲ್, ಇದು ಸೆಕೆಂಡ್ ಫೈಲ್. ಫಸ್ಟ್ ಫೈಲ್ ಏನು ಅಂತ ನಾನು ಇವಾಗ ರೀಡಿಂಗ್ ಮಾಡ್ತೀನಿ. ಫಸ್ಟು ನಿಮ್ಮ ಮನಸ್ಸಲ್ಲಿ ಯಾವ ವಿಚಾರದಲ್ಲಿ ಯಾವ ವಿಚಾರದ ಬಗ್ಗೆ ಹೆಚ್ಚು ಹೆಚ್ಚು ಆಸೆ ಇಟ್ಕೊಂಡಿದ್ದೀರಾ ಅಂದರೆ ಯಾವ ಕೆಲಸಗಳು ಆಗಬೇಕಿತ್ತು, ಆಮೇಲೆ ನಿಮ್ಮ ಆರೋಗ್ಯದಲ್ಲಿ ಯಾಕೆ ಚೇತರಿಕೆ ಆಗ್ತಾ ಇಲ್ಲ, ನಿಮಗೆ ಯಾಕೆ ಕೆಲಸದಲ್ಲಿ ಅಡೆತಡೆಗಳಾಗಿದ್ದಾವೆ ಅನ್ನೋದನ್ನೆಲ್ಲ ಇವತ್ತಿನ ರೀಡಿಂಗಲ್ಲಿ ನೋಡೋಣ. Okay, thank you universe, thank you so much, thank you. Okay, first pile ಯಾರು ಆಯ್ಕೆ ಮಾಡಿದ್ದೀರಾ ಅವರಿಗೆ ಈ ರೀಡಿಂಗ್ ಆಗಿರುತ್ತೆ. ಮತ್ತು the moon, bottom of the card the moon ಇದೆ. Okay, eight of wands, the ace of wands, the devil, the Hierophant. Next ಏನಪ್ಪ ಅಂದರೆ ಸಿಕ್ಸ್ ಆಫ್ ಪೆಂಟಿಕಲ್. ಓಕೆ, ಇಲ್ಲಿ ಏಯ್ಟ್ ಆಫ್ ವಾಂಡ್ಸ್ ಅಂದರೆ ನೀವು ಯಾವುದಾದ್ರೂ ಕೆಲಸನ ನೀವು ವೇಟ್ ಮಾಡ್ತಾ ಇದ್ರಿ ಅಂದರೆ ಇಲ್ಲಿ ಪ್ರಮೋಷನ್ಗೋಸ್ಕರ ವೇಟ್ ಮಾಡ್ತಾ ಇದ್ರಿ, ಅಥವಾ ಯಾವುದೋ ಒಂದು ಕೆಲಸದಲ್ಲಿ ನೀವು ತುಂಬಾ ಕಾಯ್ತಾ ಇದ್ರಿ, ಆ ಕೆಲಸ ಆಗಬೇಕು, ಅದೇನು ನನ್ನ ಚೇಂಜಸ್ ಆಗಬೇಕು, ಆಮೇಲೆ ಮ್ಯಾನಿಫೆಸ್ಟಿಂಗ್ ಮಾಡ್ತಾ ಇದ್ರಿ, ಅಥವಾ ನೀವು ಎಲ್ಲೋ ಹೋಗಬೇಕು ಅಂತ ಹೇಳಿ ಟ್ರಾವೆಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಮ್ಯಾರೇಜಿಗೆ ಏನಾದರೂ ನೀವು ಪ್ರಪೋಸಲ್ ಏನಾರು ಇತ್ತು ಅಂತ ಅಂದರೆ ಇವೆಲ್ಲ ಕೆಲಸಗಳು ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನು ಕೊಡುತ್ತೆ. ಇಲ್ಲಿ ಏರುಪೇರು ಇಷ್ಟು ದಿನ ನೀವು ಅನುಭವಿಸಿದ್ದೀರಾ ಅಂದರೆ ಅಡೆತಡೆಗಳನ್ನು ತುಂಬಾ ಅನುಭವಿಸಿದಾರ. ಇಲ್ಲಿ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ ಅಂತ ಹೇಳಿದರೆ ನಿಮ್ಮ ಪ್ರತಿಯೊಂದು ಕೆಲಸನೂ ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ಆಬ್ಸ್ಟಿಕಲ್ಸ್ನ ಅಂದರೆ ಅಡೆತಡೆಗಳನ್ನು ಅನುಭವಿಸಿದರೆ ಈ ನೆಕ್ಸ್ಟ್ ಬರೋ ಡಿಸೆಂಬರಲ್ಲಿ ನಿಮ್ಮ ಆ ಎಲ್ಲ ಕೆಲಸಗಳಲ್ಲಿಯೂ ಯಶಸ್ವಿ ಆಗಲಿದೆ. ಅಂದರೆ ನೀವು ಯಾವ್ಯಾವ ರೀತಿಯಲ್ಲಿ ನೀವು ಯೋಚನೆ ಮಾಡ್ತಾ ಇದ್ರಿ ಅಂದರೆ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ಅಥವಾ ಲಾಂಗಾಗಿ ಯಾರನ್ನೋ ಭೇಟಿ ಆಗಬೇಕಾಗಿತ್ತು, ನೀವು ನೀವು ಅವ್ರನ್ನ ಭೇಟಿನೇ ಆಗಿರೋದಿಲ್ಲ, ಅಥವಾ ಯಾರಿಗೋಸ್ಕರನೋ ವೆಯ್ಟ್ ಮಾಡ್ತಾ ಇದ್ರಿ, ಅಥವಾ ಯಾವುದೋ ಕೆಲಸ ನಿಮಗೆ ಡಿಲೇ ಆಗ್ತಾಯಿತ್ತು, ಅಥವಾ ಲಾಸ್ ಲಾಸ್ಟ್ ಮೂಮೆಂಟನ್ನು ನೀವು ಅನುಭವಿಸಿದ್ರಿ, ಅಥವಾ ಇನ್ನು ಬಿಗಿನಿಂಗಾಗಿ ಹೊಸದಾಗಿ ಏನೋ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಕಾಯ್ತಾ ಇದ್ರಿ, ಅದು ಯಾವ ಕೆಲಸನೂ ಇಷ್ಟು ದಿನದಲ್ಲಿ ಆಗಿರಲಿಲ್ಲ ನಿಮಗೆ. ಇಲ್ಲಿ ಮತ್ತು ಯಾವ ಎಲ್ಲಿಗೋ ನೀವು ಟ್ರಾವೆಲ್ ಮಾಡ್ತಾ ಇದ್ರಿ, ಅಥವಾ ಯಾವುದೋ ಒಂದು ನಿಮ್ಮ ಕೆಲಸಕ್ಕೆ ಅಂದರೆ ಆ್ಯಕ್ಷನ್ ಕೊಡಬೇಕು, ಈ ಕೆಲಸ ಮಾಡಬೇಕು, ನಾನು ಈ ರೀತಿ ಇರಬೇಕು, ನಾನು ಇಲ್ಲ ಎಲ್ಲ ರೀತಿಯಲ್ಲಿ ನಾನು ಸಂಪತ್ತನ್ನು ಪಡ್ಕೋಬೇಕು, ಅಂದರೆ ಸಮೃದ್ಧಿಯಿಂದ ನನ್ನ ಜೀವನವನ್ನು ಸಾಗಿಸ್ಬೇಕು, ನಾನು ಇಲ್ಲಿವರೆಗೂ ಇಷ್ಟು ದಿನದಲ್ಲಿ ನಾನು ಏನು ಸ್ಟ್ರಗಲ್ ಪಟ್ಟಿದ್ದೀನಿ ಅದು ಒಂದು ಮೂಮೆಂಟ್, ಈ ಮೂಮೆಂಟಲ್ಲಿ ನನಗೆ ಅದು ಸ್ಪೀಡಾಗಿ ನನ್ನ ಕೆಲಸ ಆಗಲಿ, ಅಂದರೆ ಬೇಗ ನನ್ನ ಕೆಲಸಗಳು ಎಕ್ಸಿಕ್ಯೂಟ್ ಆಗಲಿ, ಅಥವಾ ನಮ್ಮ ರಿಲೇಷನ್ಶಿಪ್ಪಲ್ಲಿ ಏನೇ ಸಮಸ್ಯೆ ಬಂದಿತ್ತೋ ಆ ಸಮಸ್ಯೆ ಬಗೆಹರಿಲಿ ಅಂತ ಏನು ನೀವು ಇಲ್ಲಿವರೆಗೂ ವೇಟ್ ಮಾಡ್ತಾಯಿದ್ರಿ, ಅಥವಾ ಆರೋಗ್ಯದಲ್ಲಿ ಯಾವ ಚೇತರಿಕೆನೂ ಇಷ್ಟು ದಿನದಲ್ಲಿ ನೀವು ಕಂಡಿರಲಿಲ್ಲ, ಅಥವಾ ಅದು ಸಹಿತ ನಿಮಗೆ ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಆರೋಗ್ಯದಲ್ಲಿ ಸಹಿತ ತುಂಬಾ ಸುಧಾರಣೆ ಬರುತ್ತೆ. ಮತ್ತು ಹಣದಲ್ಲಿ ನೀವು ಜಾಬುಗೆ ಎಲ್ಲಿ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ರಿ, ಅದು ಜಾಬ್ ಆಗಿರಲ್ಲ ನಿಮಗೆ, ಅಲ್ಲಿ ಸುಮಾರು ಅಡೆತಡೆಗಳನ್ನು ಅನುಭವಿಸ್ತಾ ಇದ್ರಿ, ಆ ಜಾಬು ಸಹಿತ ನಿಮಗೆ ಆಗುವಂತಹ ಟೈಮ್ ಅಂದರೆ ಸಮಯ ಬಂದಿದೆ ಅಂತ ಸಹಿತ ಇಲ್ಲಿ ಹೇಳ್ತಾ ಇದೆ. ಅಂದರೆ ಡಿಸೆಂಬರ್ ತಿಂಗಳಲ್ಲಿ ನೀವು ಅಂದ್ಕೊಂಡಂಥ ಯಾವುದೇ ಒಂದು ಕೆಲಸ ಅಂದ್ಕೊಂಡಿದ್ದೀರಾ ಅಂದರೆ ಆ ಕೆಲಸಗಳು ನಿಮ್ಮ ಜೀವನದಲ್ಲಿ ಸಕ್ಸಸ್ ಅಂತ ತಂದುಕೊಡ್ತಾ ಇದೆ, ನಿಮ್ಮ ಲೈಫಿಗೆ ಒಂದು ಅಪರ್ಚುನಿಟಿಗಳನ್ನ ತಂದು ಕೊಡ್ತಾ ಇದೆ, ನಿಮ್ಮಲ್ಲಿರುವಂತಹ ಎಬಿಲಿಟಿನ, ನಿಮ್ಮಲ್ಲಿರುವಂಥ ಸ್ಟ್ರೆಂತನ್ನು ಹೊರ ಹಾಕ್ತಾ ಇದೆ. ನೀವು ಇಲ್ಲಿಯವರೆಗೂ ನೀವು ಯಾವುದು ನನ್ನ ಜೀವನದಲ್ಲಿ ಆಗಿಲ್ಲ ಅಂತ ಹೇಳಿ ನೀವು ಇಷ್ಟು ದಿನದಲ್ಲಿ ಕಷ್ಟಪಡ್ತಾ ಇದ್ರಿ, ಈ ಡಿಸೆಂಬರ್ ತಿಂಗಳಲ್ಲಿ ಆ ಚೇಂಜಸ್ ಅಂದರೆ ನಿಮ್ಮ ಲೈಫು, ನಿಮ್ಮ ಸ್ಟ್ರೆಂತು, ನಿಮ್ಮಲ್ಲಿರುವಂತಹ ನಂಬಿಕೆ, ನಿಮ್ಮಲ್ಲಿರುವಂತಹ ಜ್ಞಾನ ಎಲ್ಲ ಸಹಿತ ಈ ಡಿಸೆಂಬರ್ ತಿಂಗಳಲ್ಲಿ ಹೊರ ಬರ್ತಾ ಇದೆ ಅಂತ ಹೇಳಿ ಇಲ್ಲಿ ನಿಮಗೆ ಯೂನಿವರ್ಸ್ ಹೇಳ್ಕೊಡ್ತಾ ಹೇಳ್ತಾ ಇದ್ದಾರೆ. ಇಲ್ಲಿ ಏಸ್ ಆಫ್ ವಾಂಡ್ಸ್ ಅಂದರೆ ಏಸ್ ಆಫ್ ವಾಂಡ್ಸ್ ಅಂದರೆ ಸಹಿತ ನಿಮ್ಮ ಲೈಫು, ನಿಮ್ಮ ಲೈಫಲ್ಲಿ ನೀವು ಏನನ್ನು ಚೇತರಿಕೆ ತರಬೇಕು, ಇಲ್ಲಿ ಸಹಿತ ಸಕ್ಸಸ್ ಅನ್ನೋದೇ ನಿಮ್ಮ ರೀ ಬರ್ತಾ ಇದೆ. ಅಂದರೆ ನ್ಯೂ ರಿಲೇಷನ್ಶಿಪ್ ಅಂದರೆ ನ್ಯೂ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಆಗಿರ್ಬೋದು, ಹೊಸದಾಗಿ ನೀವು ಯಾರನ್ನೋ ಪರಿಚಯ ಅಂದರೆ ಲವ್ ಪ್ರಪೋಸಲ್ ಆಗಿರ್ಬೋದು, ಅಥವಾ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇರ್ಬೋದು, ಅಥವಾ ಹೊಸದಾಗಿ ಕೆಲಸ ಸ್ಟಾರ್ಟ್ ಮಾಡ್ತಾ ಇರ್ಬೋದು, ಅಥವಾ ನೀವು ಎಲ್ಲೋ ಟ್ರಾವೆಲ್ ಮಾಡ್ತಾ ಇರ್ಬೋದು, ಅಂದರೆ ಹೊಸ ಜಾಗಗಳಿಗೆ, ಹೊಸ ಪ್ಲೇಸಸ್ಗಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ಬಹುದು, ಅಥವಾ ಹೊಸದಾಗಿ ಮನೆ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರು, ಕಾರ್ ಖರೀದಿ ಮಾಡ್ಕೋಬೇಕು ಅಂದ್ಕೊಂಡಿದ್ದರು. ನೀವು ಹೊಸದಾಗಿ ಯಾವೆಲ್ಲ ಅಪರ್ಚುನಿಟಿಗಳು ನಿಮ್ಮ ಜೀವನದಲ್ಲಿ ಬೇಕು ಅಂದರೆ ನಿಮ್ಮ ಕೆರಿಯರಲ್ಲಿ ಏನಾದರೂ ಆ್ಯಕ್ಷನ್ ತಗೋಬೇಕು ಅಂದ್ಕೊಂಡಿರ್ಬೇಕು, ಅಥವಾ ಟ್ರಾವೆಲ್ ಮಾಡ್ತಾ ನೀವು ಏನೋ ಒಂದು ಕೆಲಸ ಮಾಡಬೇಕು ಅಂದ್ಕೊಂಡಿರಬಹುದು, ಅಥವಾ ನಿಮ್ಮ ಪಾರ್ಟ್ನರ್ನ ಪಾರ್ಟ್ನರ್ ಜೊತೆ ನೀವು ಇದೇ ತರಹ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರ್ಬೋದು, ಅಥವಾ ನಿಮ್ಮ ಯಾವುದೇ ಕೆಲಸಗಳು ಡಿಲೇ ಆಗಿತ್ತು ಅಂದರೆ, ಅಂದರೆ ಬ್ಲ್ಯಾಕೇಜ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀರಿ ಅಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಆ ನಿಮ್ಮ ಕೆಲಸಗಳು ನಿಮಗೆ ಹೊಸದಾಗಿ ನಿಮ್ಮ ಲೈಫ್ ಸ್ಟಾರ್ಟ್ ಆಗುವಂತಹ ಸಂದರ್ಭವನ್ನು ಯೂನಿವರ್ಸ್ ಈ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರಲ್ಲಿ ನಿಮಗೆ ಸಕ್ಸಸ್ ಅನ್ನೋದನ್ನು ಕೊಡ್ತಾ ಇದ್ದಾರೆ. ನ್ಯೂ ಇಯರಿಗೆ ನಿಮ್ಮ ಲೈಫು ಇನ್ನೂ ಹೊಸದಾಗಿ ಸ್ಟಾರ್ಟ್ ಆಗುವಂತಹ ಅಪರ್ಚುನಿಟಿಗಳನ್ನು ನಿಮಗೆ ತಂದು ಕೊಡ್ತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ಇನ್ನೂ ಹೊಸದಾಗಿ ನಿಮ್ಮ ಲೈಫನ್ನು ಸ್ಟಾರ್ಟ್ ಮಾಡಬೇಕು, ನಾವು ಹೊಸದಾಗಿ ನನ್ನ ಪಾರ್ಟ್ನರ್ನ ಪಾರ್ಟ್ನರ್ನ ಹುಡ್ಕೊಂಡಿದ್ದೀರಾ ಅಂದರೆ, ಅಂದರೆ ಇವಾಗ ಮ್ಯಾರೇಜ್ ಆಗಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಅಲ್ಲಿ ಯಾರಿಗೋ ಒಬ್ಬರಿಗೆ ಲವ್ ಪ್ರಪೋಸಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದೆಲ್ಲ ನಿಮ್ಮ ಹೊಸದಾಗಿ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ನಿಮ್ಮಲ್ಲಿ ಹೊಸದಾದ ಜೀವನ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ಪ್ರೆಗ್ನೆನ್ಸಿಗೆ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ರಿ ಅಂದರೆ ಇಲ್ಲಿ ಸಹಿತ ಆ ಪ್ರೆಗ್ನೆನ್ಸಿಗೂ ಸಹಿತ ಸಕ್ಸಸ್ ಅನ್ನೋದನ್ನು ಕೊಡ್ತಾ ಇದೆ. ಯೂನಿವರ್ಸಲ್ಲಿ ನಿಮ್ಮ ನಿಮ್ಮ ಯೂನಿವರ್ಸ್ ನಿಮ್ಮ ಜೊತೆ ಇದ್ದು ನಿಮ್ಮ ಬೆಂಬಲವಾಗಿ ನೀವು ಮ್ಯಾನಿಫೆಸ್ಟ್ ಏನು ಮಾಡ್ಕೊಂಡಿದ್ರಿ, ನಿಮಗೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಕನಸುಗಳು ಕಾಣ್ ಕಂಡ್ಕೊಂಡಿದ್ರಿ, ನಿಮಗೆ ಯಾವೆಲ್ಲ ಕನಸುಗಳು ಈಡೇರಬೇಕು ಅಂದ್ಕೊಂಡಿದ್ರಿ, ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಅದ್ಭುತವಾದ ಜೀವನವೇ ಸ್ಟಾರ್ಟ್ ಆಗುವಂತಹ ಇದೆ. ನಿಮ್ಮ ಕನಸು ಎಲ್ಲ ಈಡೇರಬೇಕು, ಈಡೇರ್ತಾ ಇದೆ ಅನ್ನೋದನ್ನು ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದೆ. ಈ ಎಲ್ಲ ಕನಸುಗಳನ್ನು ಈಡೇರಿಸ್ತಾ ಸ್ವಲ್ಪ ಅಲ್ಲಿ ನಿಮಗೆ ನಿಮ್ಮ ಸ್ವಲ್ಪ ಮಟ್ಟಿಗೆ ನಿಮಗೆ ಅಡೆತಡೆಗಳು ಬರ್ತಾ ಇರ್ಬೋದು. ಅಂದರೆ ಜೀ ಯೂನಿವರ್ಸ್ ನಿಮಗೆಲ್ಲ ಕೊಟ್ಟಿದ್ದಾನೆ ಅಂದಾಗ ಇಲ್ಲಿ ಅಹಂಕಾರ, ಸಿಟ್ಟು, ಕೋಪ, ನೋವು, ನಲಿವು, ಇಲ್ಲಿ ಕೆಟ್ಟ ಕಣ್ಣುಗಳು ಬರಬಹುದು. ಏಕೆಂದರೆ ಈಗ ಒಬ್ಬ ವ್ಯಕ್ತಿ ಹುಷಾರಾಗಿ ಅವನ ಜೀವನವನ್ನು ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ಹೊಸದಾಗಿ ಅವನು ಮೇಲ್ ಬರ್ತಾ ಇದ್ದಾನೆ ಅಂತ ಅಂದರೆ ಅಲ್ಲಿ ನೂರೆಂಟು ವಿಘ್ನಗಳು ಬರ್ತಾ ಇದ್ದಾವೆ, ಬಿರ್ ಬರ್ ಬರುತ್ತೆ. ಏಕೆಂದರೆ ಒಬ್ಬ ವ್ಯಕ್ತಿ ತುಂಬ ಚೆನ್ನಾಗಿ ಅವನ ಲೈಫ್ ಲೀಡ್ ಮಾಡ್ತಾ ಇದ್ದಾನೆ, ಅವನು ತುಂಬ ಚೆನ್ನಾಗಿ ಜಾಬ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ಅಥವಾ ರಿಲೇಷನ್ಶಿಪ್ಪಲ್ಲಿ ತುಂಬ ಚೆನ್ನಾಗಿದ್ದಾರೆ ಅಂದರೆ ಇಲ್ಲಿ ದುಷ್ಟರ ಕಣ್ಣುಗಳು ಬೀಳುವಂತಹ ಸಂದರ್ಭನೂ ಸಹಿತ ಇದೆ. ಅಂದರೆ ಇಲ್ಲಿ ಯೂನಿವರ್ಸ್ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಯಾವುದೇ ಅಪರ್ಚುನಿಟಿಗಳು ಬರಲಿ, ನೀವು ಏನೇ ಒಂದು ಕೆಲಸ ಮಾಡ್ತಾ ಇದ್ದೀರಿ ಅಂದರೆ ನಿಮ್ಮ ಮೇಲೆ ಒಂದು ದುಷ್ಟ ಕಣ್ಣು ಇರುತ್ತೆ. ಆ ಕಣ್ಣನ್ನು ನೀವು ಎಚ್ಚರದಲ್ಲಿ ನೋಡ್ತಾ ಇರಿ. ಅಂದರೆ ಅವರ ಕಣ್ಣು ಅಂದರೆ ಅವರ ನೆರಳು ಸಹಿತ ನಿಮ್ಮ ಮೇಲೆ ಸೋಕದಂತೆ ನೀವು ನೋಡ್ಕೊಳ್ಳಿ ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಒಬ್ಬ ವ್ಯಕ್ತಿ ಯಾವುದೋ ಒಂದು ಅಡಿಷನ್ಗೆ ಇದಾಗಿರ್ತಾರೆ. ಅಂದರೆ ಅಡಿಷನ್ ಅಂದರೆ ಒಂದು ಚಟಕ್ಕೆ ಬಿದ್ದಿರ್ತಾನೆ, ಆ ಚಟದಿಂದ ಕೆಲಸನೇ ಹಾಳಾಗ್ಬೋದು, ಅಥವಾ ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ ಮಾಡ್ಕೋಬಹುದು, ಅಥವಾ ಇಲ್ಲಿ ಏನೋ ಒಂದು ನಿಮ್ಮ ನಿಮ್ಮ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಆಗಬಹುದು, ಅಥವಾ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಸಹಿತ ಆಗುವಂತಹ ಸಂದರ್ಭಗಳು ಸಹಿತ ನಿಮ್ಮ ಜೀವನದಲ್ಲಿ ಇದೆ ಅನ್ನೋದನ್ನು ಇಲ್ಲಿ ಯೂನಿವರ್ಸ್ ತೋರಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಶುಕ್ರ ಇದ್ದಾನೆ ಅಂದರೆ ಅಲ್ಲಿ ರಾಹು ಇದ್ದೇ ಇರ್ತಾನೆ. ಯಾಕಂದರೆ ರಾಹು ನಮ್ಮನ್ನು ಕೆಟ್ಟ ದಾರಿಗೆ ತರುವಂತಹ ಸಂದರ್ಭನೂ ಸಹಿತ ಇರುತ್ತೆ. ಏಕೆಂದರೆ ಇವತ್ತು ನಾವು ಎಷ್ಟೇ ಒಳ್ಳೆ ರೀತಿಯಿಂದ ಇರ್ತೀವಿ ಅಂದರೆ ನಮ್ಮ ದೃಷ್ಟಿಗಳು, ನಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ಅವರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದ ಮೇಲೆ ಅದು ಕೆಟ್ಟದ್ದಾಗುತ್ತೆ ಹೊರತು ಒಳ್ಳೆಯದಂತೂ ಆಗೋದಿಲ್ಲ. ಆ ರೀತಿ ನಿಮ್ಮಲ್ಲಿ ನಿಮ್ಮ ಲೈಫ್ ಒಳ್ಳೆಯ ಸಂದರ್ಭ ನಿಮಗೆ ಬಂದಿದೆ, ಆದರೆ ಅಲ್ಲಿ ನಿಮ್ಮ ಕೆಟ್ಟ ಕಣ್ಣುಗಳು ಸಹಿತ ಇದ್ದಾವೆ. ಅದನ್ನು ನೀವು ಎಚ್ಚರದಲ್ಲಿ ನೋಡಿ. ನೀವು ಅದನ್ನು ಹೇಳ್ತಾರಲ್ಲ, ಅವರ ಕೆಟ್ಟ ಕಣ್ಣು ಅಂದರೆ ನೆರಳು, ಆ ನೆರಳು ನಿಮ್ಮ ಜೊತೆ ಇರುತ್ತೆ. ಬಟ್ ಅದನ್ನ ಯಾವ ರೀತಿ ನೀವು ಅಬ್ಸರ್ವ್ ಮಾಡ್ಕೋಬೇಕು, ಯಾರು ನಮ್ಮವರು, ಯಾರು ಕೆಟ್ಟವರು, ಯಾರು ಒಳ್ಳೆಯವರು, ನಮ್ಮ ಜೊತೆ ಇರುವಂತಹ ವ್ಯಕ್ತಿಗಳೇ ನಮಗೆ ತೊಂದರೆ ಕೊಡೋಕ್ಕೆ ಬಯಸ್ತಾ ಇರ್ತಾರೆ. ಆ ಥರ ಕೆ ತೊಂದರೆ ಕೊಡುವಂತಹ ವ್ಯಕ್ತಿಗಳಿಂದ ನೀವು ದೂರ ಇದ್ದು ನಿಮ್ಮ ಎಲ್ಲ ಸಕ್ಸಸ್ಸನ್ನು ಅನುಭವಿಸಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ the Hero ಹೆರೋಪೆಂಟ್, ಇಲ್ಲಿ ದೇವರ ಹೆರೋಪೆಂಟ್ ಅಂದರೆ ಇಲ್ಲಿ ನೀವು ಟ್ರೆಡಿಷ್ನಲ್ ಆಗಿ ನೀವು ಯಾವುದಾದ್ರೂ ದೇವರನ್ನು ನಂಬಿದ್ದೀರಾ, ಅಥವಾ ನೀವು ಮೆಡಿಟೇಷನ್ನಲ್ಲಿ ಆಧ್ಯಾತ್ಮಿಕ ವ್ಯಕ್ತಿಗಳಾಗಿ ನೀವು ಬದಲಾಗ್ತಾ ಇದ್ದೀರಾ, ಅಥವಾ ನೀವು ಒಂದು ಸೊಸೈಟಿ ಒಳಗೆ ನೀವು ವ್ಯಕ್ತಿ ಸಮ ನಿಮ್ಮ ಸಮಾಜ ಅಂದರೆ ನೀವು ಒಂದು ಸಮಾಜದಲ್ಲಿದ್ದೀರಾ ಅಂದ್ರಾಗೆ ಅಲ್ಲಿ ನಿಮಗೆ ಗೌರವವಿರುತ್ತೆ, ಅಲ್ಲಿ ನಿಮಗೆ ಪ್ರೀತಿ ಇರುತ್ತೆ, ನಿಮ್ಮ ಮೇಲಿರುವಂತಹ ಎಷ್ಟೋ ಅದ್ಭುತವಾದ ಕ್ಷಣಗಳನ್ನು ನೀವು ಅನುಭವಿಸಿರ್ತೀರ. ನಿಮ್ಮನ್ನು ಒಂದು ಎತ್ತರದ ಸ್ಥಾನದಲ್ಲಿ ಅಲ್ಲಿ ಜನ ನಿಮ್ಮನ್ನು ಇಟ್ಟಿರ್ತಾರೆ. ಆದರೆ ಇಲ್ಲಿ ನೀವು ಎಷ್ಟು ಎತ್ತರಕ್ಕೆ ಹೋಗಿರ್ತೀರ ಅಷ್ಟು ನಿಮ್ಮನ್ನು ಕೆಳಗೆ ತಳ್ಳುವಂತಹ ವ್ಯಕ್ತಿಗಳು, ದುಷ್ಟಶಕ್ತಿಗಳು, ದುಷ್ಟ ಜನಗಳು ಸಹಿತ ನಿಮ್ಮ ಜೊತೆಗಿದ್ದಾರೆ. ಆ ಹಾಗೆ ನೀವು ಅದನ್ನು ಯಾವ ರೀತಿ ಅದನ್ನು ನೀವು ನಿಮ್ಮನ್ನು ನೀವು ಅಂದರೆ ಆಧ್ಯಾತ್ಮಿಕ ಅಂದರೆ ನಿಮ್ಮ ಮನಸ್ಸು ನಿಮ್ಮನ್ನು ನಿಮ್ಮ ಇನ್ನರ್ ಚೈಲ್ಡ್ ಅಂದರೆ ನಿಮ್ಮ ಇನ್ನರ್ ನಿಮ್ಮ ಮನಸ್ಸು ನಿಮಗೆ ಹೇಳ್ತಾ ಇರುತ್ತೆ, ಇವರೇ ಒಳ್ಳೆಯವರು, ಇವರೇ ಕೆಟ್ಟವರು, ಆದರೆ ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ನಾನು ಯಾವ ಕೆಲಸ ಮಾಡಿದರೆ ಸರಿ ಇರುತ್ತೆ, ಯಾವ ಕೆಲಸ ಮಾಡಿದರೆ ಸರಿ ಇರೋದಿಲ್ಲ ಅನ್ನೋದನ್ನು ನಿಮ್ಮ ಇನ್ನರ್ ಚೈಲ್ಡ್ ಅದನ್ನ ಹೇಳ್ಕೊಡ್ತಾನೆ ಇರುತ್ತೆ. ಅಥವಾ ನೀವು ನಂಬಿರುವಂತಹ ದೇವರಾಗಿರ್ಬೋದು, ಏಂಜಲ್ಸ್ ಆಗಿರ್ಬೋದು, ಒಬ್ಬ ಗುರು ಆಗಿರ್ಬೋದು, ನಿಮ್ಮ ಜೊತೆನೇ ಇರ್ತಾರೆ. ಅವರ ಸಹಾಯದಿಂದ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಏರುಪೇರುಗಳನ್ನು ನೀವು ಒಳ್ಳೆ ಇದು ಮಾಡ್ಕೋಬಹುದು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಸಿಟ್ಟು ಅನ್ನೋದನ್ನು ಬಿಡಬೇಕು, ಕೋಪ ಅನ್ನೋದನ್ನು ಬಿಡಬೇಕು. ಯಾರು ನಮ್ಮವರು ಆಗಿರ್ತಾರೋ ಅವರ ಜೊತೆ ಎಷ್ಟು ಪ್ರೀತಿಯಿಂದ, ಎಷ್ಟು ಮೃದುವಾಗಿ ಅವರನ್ನು ನಮ್ಮ ಜೀವನದಲ್ಲಿ ನಾವು ಇದು ಮಾಡ್ಕೋತೀವಿ ಅನ್ನೋದು ಇಲ್ಲಿ ಇವತ್ತಿನ ರೀಡಿಂಗಲ್ಲಿ ಬಂದಿದೆ. ಅಂದರೆ ನಾವು ಒಳ್ಳೆ ದಾರಿಲಿ ಹೋಗ್ತಾ ಇದ್ದೀವಿ ಅಂದಾಗ ಅಲ್ಲಿ ನೂರೆಂಟು ವಿಘ್ನಗಳು ಇರುವುದಂತೂ ಸತ್ಯ. ಯಾಕೆಂದರೆ ಇವತ್ತು ನಾವು ಒಂದು ಸಮಾಜದಲ್ಲಿ ಬದುಕಬೇಕು ಅಂದರೆ ಇಂಥ ದುಷ್ಟ ಶಕ್ತಿಗಳನ್ನು, ದುಷ್ಟರ ಕಣ್ಣುಗಳಿಂದ ನಾವು ಪಾರಾಗಬೇಕು ಅಂದರೆ ನಮಗೆ ಪ್ರೊಟೆಕ್ಟ್ ಆಗಿ ಒಬ್ಬ ಗುರು ಇರಬೇಕು, ಒಬ್ಬ ದೇವ ಇರಬೇಕು, ಅಥವಾ ನಮ್ಮ ಯೂನಿವರ್ಸ್ ಸಪೋರ್ಟ್ ಇರಬೇಕು ಅನ್ನೋದನ್ನು ಈ ರೀ ಈ ಕಾರ್ಡ್ ನಿಮಗೆ ತಿಳಿಸ್ಕೊಡ್ತಾ ಇದೆ. ಇಲ್ಲಿ ಮತ್ತೆ ನಿಮ್ಮ ಜೀವನದಲ್ಲಿ ಮತ್ತೆ ನಿಮ್ಮ ಶುಕ್ರನ ಪ್ರವೇಶ ಆಗಿದೆ. ಅಂದರೆ ಇಲ್ಲಿ ನೀವು ನಂಬಿರುವಂತಹ ದೇವರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ನಿಮಗೆ ಒಳ್ಳೆಯ ಅವಕಾಶಗಳನ್ನು ನಿಮ್ಮ ಪ್ರತಿಪ ಪ್ರತಿಫಲಕ್ಕೆ ತಕ್ಕಂತೆ, ಅಂದರೆ ನೀವು ಏನನ್ನು ಸಂಪಾದನೆ ಮಾಡಿದ್ದೀರಾ, ನೀವು ಏನನ್ನು ಪಡ್ಕೋಬೇಕು ನಿಮ್ಮ ಲೈಫಲ್ಲಿ, ನಿಮ್ಮ ಡೆಸ್ಟಿನಿಯಲ್ಲಿ ಏನು ನಿಮ್ಮ ಜೀವನದಲ್ಲಿ ಬರಬೇಕು ಅಂದ್ಕೊಂಡಿದೆಯೋ ಈ ಡಿಸೆಂಬರ್ ತಿಂಗಳಲ್ಲಿ ಅದು ನಿಮ್ಮ ಬೇಡ ಅಂದರೂ ನಿಮ್ಮ ಜೊತೆಗೆ ಬರುತ್ತೆ. ಏಕೆಂದರೆ ಇಲ್ಲಿ ಫಸ್ಟ್ ಕಾರ್ಡೇ ನಿಮಗೆ ವಾಂಡ್ಸ್ ಮತ್ತು ಏಸ್ ಆಫ್ ವಾಂಡ್ಸ್ ಬಂದಿದೆ. ಅಂದರೆ ಏಟ್ ಆಫ್ ವಾಂಡ್ಸ್ ಮತ್ತು ಏಟ್ ಆಫ್ ವಾಂಡ್ಸ್. ಇಲ್ಲಿ ಸಮೃದ್ಧಿ ಅನ್ನೋದು ನಿಮ್ಮ ಡಿಶ್ ನಿಮ್ಮ ಲೈಫಲ್ಲಿ ಅಂದರೆ ನಿಮ್ಮ ಡೆಸ್ಟಿನಿಯಲ್ಲೇ ಇದೆ ಅದು. ಆದರೆ ಅದು ನಿಮಗೆ ಬರಬೇಕು ಅಂದರೆ ಕೆಟ್ಟ ದೃಷ್ಟಿಗಳು, ಕೆಟ್ಟ ದುಷ್ಟ ಶಕ್ತಿಗಳು ನಿಮ್ಮನ್ನು ನಿಮ್ಮ ಜೊತೆಯೇ ಇರುತ್ತೆ. ಅದನ್ನು ನೀವು ಪ್ರೊಟೆಕ್ಟ್ ಮಾಡೋಕ್ಕೆ ಒಬ್ಬ ಗುರು, ಒಬ್ಬ ಗುರುವಿನಲ್ಲಿರುವಂತಹ ನೀವು ನಂಬಿರುವಂಥ ದೇವರ ಜೊತೆ ನಿಮಗೆ ಅವರ ಸಪೋರ್ಟ್ ಬೇಕು. ನೀವು ಮುಂದೆ ಹೋಗುವಂತಹ ಹೆಜ್ಜೆಯಲ್ಲಿ ಎಚ್ಚರವಾಗಿರಿ. ನಿಮಗೆ ಯಾವುದೇ ಅಡೆತಡೆಗಳು ಬಂದರೂ ನೀವು ನಂಬಿರುವಂತಹ ಗುರುದೇವ ಆಗಿರ್ಬೋದು, ಗುರುಗಳಾಗಿರ್ಬೋದು, ಅಥವಾ ದೇವರಾಗಿರ್ಬೋದು, ಅಥವಾ ಯೂನಿವರ್ಸ್ ಆಗಿರ್ಬೋದು, ಅವರ ನಿ ಪ್ರಾರ್ಥನೆ, ಅವರ ಪೂಜೆ ಅಥವಾ ನೀವು ನಂಬಿರುವಂಥ ದೇವ ದೇವರಿಗೆ ನೀವು ಪೂಜೆ ಪುನಸ್ಕಾರ ಮಾಡೋದ್ರಿಂದ ನಿಮ್ಮ ಬ ನಿಮಗೆ ಬಂದಿರುವಂತಹ ಸಂಕಷ್ಟಗಳು ಆದಷ್ಟು ಬೇಗ ಪರಿಹಾರ ಆಗಿ ನಿಮಗೆ ಇನ್ನೂ ಸಂಪತ್ತು ಸಮೃದ್ಧಿಯನ್ನು ಕೊಡಲು ಯೂನಿವರ್ಸ್ ನಿಮ್ಮ ಜೊತೆ ಇದ್ದಾರೆ. ಅಂದರೆ ಇಲ್ಲಿ ಹೆಲ್ತ್ ವಿಚಾರಕ್ಕೆ ಬಂದ್ವಿ ಅಂದರೆ ಹೆಲ್ತ್ ತುಂಬಾ ಚೆನ್ನಾಗಿದೆ. ಮನಿ ಮತ್ತು ಕೆರಿಯರ್ ವಿಚಾರವಾಗಿ ಬಂದರೆ ಗುಡ್ ಗುಡ್ ರಿಸಲ್ಟ್ ಇದೆ. ಅಂದರೆ ಗುಡ್ ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ದೀರಾ, ರಿಲೇಷನ್ಶಿಪ್ಪಲ್ಲಿ ತುಂಬಾ ಚೆನ್ನಾಗಿದ್ದೀರಾ. ನಿಮ್ಮ ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸದಲ್ಲಿ ನಿಮಗೆ ತುಂಬಾ ಸಪೋರ್ಟ್ ಮಾಡುವಂತಹ ಜನರಿದ್ದಾರೆ. ನಿಮಗೆ ಅಂದ್ಕೊಂಡಂತಹ ನೀವು ಯಾವ್ಯಾವ ಕೆಲಸ ಆಗಬೇಕು ಅಂದ್ಕೊಂಡಿದ್ದೀರ ಅವೆಲ್ಲ ಕೆಲಸಗಳು ಸಕ್ಸಸ್ ಅಂತ ಅನುಭವಿಸ್ತಾ ಇದ್ದೀರಾ. ಅದ್ರ ಜೊತೆಗೆ ನೀವು ನೀವು ನಂಬಿಕೆಯಿಂದ ಮುಂದೆ ಹೋಗಿ, ಈ ಕೆಲಸ ಆಗುತ್ತೆ ಅಂದರೆ ಆಗುತ್ತೆ. ನಿಮ್ಮ ಇನ್ನರ್ ಅಂದರೆ ನಿಮ್ಮ ಮನಸ್ಸು, ನಿಮ್ಮಲ್ಲಿರುವಂತಹ ಎಬಿಲಿಟಿನ ನೀವು ನಂಬಿ ಮುಂದೆ ಹೋಗಿ.
ನಿಮಗೆ ಯಾವುದೇ ಥರದಲ್ಲಿಯೂ ಅಡೆತಡೆಗಳು ಬರದೇ ಇರೋ ರೀತಿ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಫೈನಲ್ ಒಂದು ಕಾರ್ಡ್ ತೆಗಿತೀನಿ, ಏಕೆಂದರೆ ಇಲ್ಲಿ ಕ್ಲಿಯರ್ ಮಾಡಿಬಿಡೋಣ. ಇಲ್ಲಿ ನಿಮ್ಮ ಜೀವನದಲ್ಲಿ ಎಲ್ಲ ಸಕ್ಸಸ್ ಅನ್ನೋದನ್ನು ಯೂನಿವರ್ಸ್ ನಿಮ್ಮ ಜೊತೆನೇ ಕೊಟ್ಟಿದ್ದಾನೆ. ಆದರೆ ಇನ್ನು ಸ್ವಲ್ಪ ಅಲ್ಲಿ ಅಡೆತಡೆ ಇದೆ ಅಂದಾಗ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ನಿಮಗೆ ತೊಂದರೆ ಕೊಡುವಂತಹ ಸಮಯವೂ ಇದೆ, ಸಂದರ್ಭನೂ ಬರ್ತಾ ಇದೆ. ಅಲ್ಲಿ ಸ್ವಲ್ಪ ಎಚ್ಚರವಾಗಿರಿ. ಎಚ್ಚರವಾಗಿದ್ದು ನಿಮ್ಮ ಫೈನಾನ್ಷಿಯಲ್ ಆಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಇರೋ ಥರ, ತೊಂದರೆ ಆಗದೆ ಇರೋ ಥರ ನೀವು ನೋಡ್ಕೋಬೇಕು ಅಂತ ಹೇಳಿ ಯೂನಿವರ್ಸ್ ಸಹಿತ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ಕಾರ್ಡ್ ಆಗಿತ್ತು. ಆದರೆ ಫೈನಲ್ ಇನ್ನೂ ಒಂದು ಕಾರ್ಡ್ ಏನು ಬರ್ತಾ ಇದೆಯಪ್ಪ ಅಂತ ಅಂದರೆ ಇಲ್ಲಿ ಸೆವೆನ್ ಆಫ್ ವಾಂಡ್ಸ್, ಅಂದರೆ ಸಾರಿ ಸೆವೆನ್ ಆಫ್ ಪೆಂಟಿಕಲ್. ಇಲ್ಲಿ ನಿಮಗೆ ಇನ್ನೂ ಸಹಿತ ಹೇಳ್ತಾ ಇದ್ದಾರೆ, ಫೈನಾನ್ಷಿಯಲಿ ನಿಮಗೆ ತುಂಬಾ ಮೋಸ ಹೋಗುವಂತಹ ಸಂದರ್ಭ ಬರ್ತಾ ಇದೆ, ಬರುತ್ತೆ. ನೀವು ಎಲ್ಲರನ್ನು ಕಣ್ಣು ಮುಚ್ಕೊಂಡು ನಂಬೋದಲ್ಲ. ನಿಮ್ಮಲ್ಲಿ ಯಾವ ವ್ಯಕ್ತಿ ನಿಮಗೆ ನಂಬಿಕೆಯಾಗಿರುವಂತಹ ವ್ಯಕ್ತಿ ಇರ್ತಾರೆ ಅವರನ್ನು ನೀವು ನಂಬಬೇ ನಂಬಬೇಕಾಗುತ್ತೆ. ಅವರ ಜೊತೆ ನೀವು ಏನೇ ಒಡನಾಟ ಮಾಡ್ತಾ ಇದ್ದೀರಾ ಅಥವಾ ಹಣದ ವಿಚಾರವಾಗಿ ಏನಾದರೂ ನೀವು ಹೋಗ್ತಾ ಇದ್ದೀರಾ ಅಂದರೆ ನಿಮ್ಮಲ್ಲಿ ಯಾವ ವ್ಯಕ್ತಿ ನಂಬಿಕೆಯಲ್ಲಿರುವಂತಹ ವ್ಯಕ್ತಿ ಇದ್ದಾರೆ ಅವ್ರು ಮಾತ್ರ, ಅವ್ರ ಹತ್ರಲ್ಲಿ ಮಾತ್ರ ನೀವು ಹಣದ ವಿಚಾರ ಅಂದರೆ ಫೈನಾನ್ಷಿಯಲಿ ಬಿಸ್ನೆಸ್ ಮಾಡ್ತಾಯಿದ್ರಿ ಅಥವಾ ಬೇರೆ ಎಲ್ಲೋ ಹಣದ ವಿಚಾರವಾಗಿ ನೀವು ಕೆಲಸ ಹುಡುಕ್ತಾ ಇದ್ರಿ ಅಥವಾ ನಾನು ಕೆಲಸ ಕೊಡ್ತೀನಿ ನೀ ಇಷ್ಟು ಅಮೌಂಟ್ ಕೊಡು ಅಂದಿರ್ತಾರೆ, ಅಥವಾ ಯಾವುದೋ ಒಂದು ವ್ಯಕ್ತಿನ ಇಲ್ಲಿ ನಿನಗೆ ಈ ಥರ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗುವಂಥ ಸಂದರ್ಭ ಇರುತ್ತೆ. ಅಥವಾ ರಿಲೇಷನ್ಶಿಪ್ಪಲ್ಲಿ ಯಾರಾದರೂ ನಿಮಗೆ ನಿಮ್ಮ ಜೊತೆ ಇದ್ದಂತಹ ವ್ಯಕ್ತಿಗಳೇ ನಿಮಗೆ ಮೋಸ ಮಾಡುವಂತಹ ಸಂದರ್ಭನೂ ಇರಬಹುದು. ಬಟ್ ಕಣ್ಣು ಮುಚ್ಚಿ ಯಾರನ್ನೂ ನಂಬೇಡಿ. ನೀವು ನಂಬಿಕೆಯಲ್ಲಿ ನಿಮ್ಮ ಮನಸ್ಸು ಏನು ಹೇಳುತ್ತೋ ಅದನ್ನು ಕೇಳಿ. ಯಾರನ್ನು ಅಷ್ಟು ಈಸಿಯಾಗಿ ನಂಬಕ್ಕೆ ಹೋಗಬೇಡಿ. ನಿಮ್ಮ ಜೀವನದಲ್ಲಿ ನೀವು ಇಷ್ಟು ದಿನ ಕಷ್ಟ ಏನು ಪಟ್ಟಿದ್ರೆ ಆ ಕಷ್ಟಕ್ಕೆ ನಿಮ್ಮ ಜೀವನದಲ್ಲಿ ನಿಮಗೆ ಸಕ್ಸಸ್ ಅನ್ನೋದಿದೆ. ಬಟ್ ನೀವು ಹೆಜ್ಜೆ ಇಡುವಾಗ ನಿಮ್ಮ ಲೈಫಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದನ್ನು ನೋಡಿ ಹೆಜ್ಜೆ ಇಡಿ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇದು ಡಿಸೆಂಬರ್ ತಿಂಗಳ ರೀಡಿಂಗ್ ಆಗಿತ್ತು. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. Thank you, thank you so much. ಇದು ಸೆಕೆಂಡ್ನೇ ಫೈಲ್ ಯಾರು ಚಾಯ್ಸ್ ಮಾಡಿದ್ದೀರೋ ಅವರಿಗೆ ಈ ರೀಡಿಂಗ್ ಆಗಿರುತ್ತೆ. ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೊಂಡಂತಹ ಕೆಲಸ ಆಗಿರ್ಬೋದು, ನೀವು ಅಂದ್ಕೊಂಡಂತಹ ಸ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಯಾವ ಸಮಸ್ಯೆನೂ ಆಗದೇ ಇರಲಿ ಅಂತ ಹೇಳಿ ಯೂನಿವರ್ಸಲ್ಲಿ ಕೇಳ್ತಾ ಇವತ್ತಿನ ನಿಮ್ಮ ಸೆಕೆಂಡ್ ಫೈಲ್ ಯಾರು ಚಾಯ್ಸ್ ಮಾಡ್ಕೊಂಡಿರೋ ಅವರು ಆ ಕಾರ್ಡನ್ನು ನೋಡ್ಬೋದು, ಆ ರೀಡಿಂಗನ್ನು ನೀವು ನೋಡ್ಬೋದು. Okay, thank you, thank you universe, thank you. Okay, the Empress.
Nine of Swords, Page of Pentacle, Queen of Wands, the Ten of Swords, Ten of Cups, Judgment. Nice card. ಇದು ಸೆಕೆಂಡ್ ಫೈಲ್ ಯಾರೆಲ್ಲ ಚಾ ಯಾರು ಚಾಯ್ಸ್ ಮಾಡ್ಕೊಂಡಿದ್ದೀರಾ ಅವರಿಗೆ ಈ ರೀಡಿಂಗ್ ಆಗಿರುತ್ತೆ. ಇಲ್ಲಿ ಟೆನ್ ಆಫ್ ಸಾರ್ಟ್ಸ್ ಅಂದರೆ ನೈನ್ ಆಫ್ ಸಾರ್ಟ್ಸ್ ಬಂದಿದೆ. ನೈನ್ ಆಫ್ ಸಾರ್ಟ್ಸ್ ಅಂದರೆ ಇಲ್ಲಿ ನೀವು ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸಿದ್ದೀರಾ, ನೀವು ತುಂಬಾ ಡಿಪ್ರೆಷನ್ನಲ್ಲಿದ್ದೀರಾ, ತುಂಬಾ ನೋವು ಅನುಭವಿಸ್ತಾ ಇದ್ದೀರಾ, ಆರೋಗ್ಯ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ತುಂಬಾ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ನಿಮ್ಮ ನಿಮ್ಮಲ್ಲಿರುವಂತಹ ಇನ್ನರ್ ಅಂದರೆ ನಿಮ್ಮ ಮನಸ್ಸಲ್ಲಿರುವಂತಹ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳದೆ ನಿಮಗೆ ತುಂಬಾ ಕುಗ್ಗಿಸಿದ್ದಾರೆ. ನಿಮ್ಮ ಜೊತೆಗಿರುವಂತಹ ವ್ಯಕ್ತಿಗಳು ನಿಮ್ಮನ್ನು ತುಂಬಾ ಕುಗ್ಗಿಸಿದ್ದಾರೆ. ನಿಮಗೆ ಚೂರಿ ಚೂರಿ ಹಾಕಿದಷ್ಟು ಅಂದರೆ ನಿಮ್ಮ ಮನಸ್ಸಿಗೆ ಇರಿತವಾದ ಮಾತುಗಳಿಂದ ನಿಮ್ಮಲ್ಲಿರುವಂತಹ ಮನಸ್ಥಿತಿನ ತುಂಬಾ ಕುಗ್ಗಿಸಿದ್ದಾರೆ ಇಲ್ಲಿ. ಅಂದರೆ ಈ ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗಿರುವಂತಹ ವಿಚಾರದಲ್ಲಾಗಿರ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಅಥವಾ ನಿಮಗೆ ಅನ್ ನೀವು ಅಂದ್ಕೊಂಡಂತಹ ಯಾವುದೋ ಒಂದು ಕೆಲಸದಲ್ಲಾಗಿರ್ಬೋದು, ಅಥವಾ ನೀವು ನಂಬಿರುವಂತಹ ವ್ಯಕ್ತಿಗಳಾಗಿರ್ಬೋದು, ನಿಮಗೆ ತುಂಬಾ ತೊಂದರೆ ಕೊಟ್ಟಿದ್ದಾರೆ. ಬಟ್ ಯಾವುದೇ ವಿಚಾರದಲ್ಲಿಯೂ ನಿಮಗೆ ಸಪೋರ್ಟ್ ಮಾಡಿಲ್ಲ. ಇಲ್ಲಿ ಹಣದ ವಿಚಾರದಲ್ಲಿ ಮೋಸ ಹೋಗಿರಬಹುದು, ನೀವು ಇಲ್ಲದಿರೋ ಡಾಕ್ಯುಮೆಂಟ್ಸನ್ನು ತೋರಿಸಿರ್ಬೋದು, ಅಥವಾ ಹಣ ಕೊಡ್ತೀನಿ ಬನ್ನಿ ಅಂತ ಹೇಳಿ ನಿಮಗೆ ಮೋಸಗೊಳಿಸಿರ್ಬೋದು, ಅಥವಾ ಯಾರೋ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಯಾರಾದರೂ ನಿಮಗೆ ತೊಂದರೆ, ಮಧ್ಯವರ್ತಿಗಳು ಯಾರಾದರೂ ಬಂದು ನಿಮಗೆ ತೊಂದರೆ ಮಾಡಿರ್ಬೋದು. ನೀವು ಯಾವ ರೀತಿಯಲ್ಲಿ ಅಂದರೆ ನಿಮ್ಮಲ್ಲಿ ನೀವು ಯಾವುದನ್ನು ನೋಡದೇ ಇರುವಷ್ಟು ಡಿಪ್ರೆಷನ್ಗೆ ಹೋಗಿದ್ದೀರಾ. ನಿಮ್ಮ ಲೈಫನ್ನು ನೀವು ಇಷ್ಟು ಇದ್ರ ಕ್ರೂರವಾಗಿ ನೀವು ಅನುಭವಿಸ್ತಾ ಇದ್ದೀರಾ. ಬಟ್ ಅಲ್ಲಿ ನಿಮಗೆ ಒಳ್ಳೆ ಸಕ್ಸಸ್ ಅನ್ನೋದಿದೆ, ನಿಮ್ಮ ಜೀವನದಲ್ಲಿ ಒಳ್ಳೆ ಬೆಳಕಿದೆ, ಬಟ್ ಅದನ್ನು ನೋಡ್ತಾ ಇಲ್ಲ. ಏಕೆಂದರೆ ನೀವು ಜನಗಳು ಮಾಡಿರೋ ಮೋಸನೇ ನಿಮಗೆ ದೊಡ್ಡದಾಗಿದೆ. ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿರುವಷ್ಟು ನೋವು ಇಡೀ ಪ್ರಪಂಚದಲ್ಲಿ ಯಾರೂ ಅನುಭವಿಸೋಕೆ ಆಗದೇ ಇರೋಂಥ ನೋವುಗಳನ್ನು ಸಹಿತ ನೀವು ಅನುಭವಿಸಿರ್ಬೋದು. ಏಕೆಂದರೆ ಒಬ್ಬೊಬ್ಬರ ನೋವು ಒಂದೊಂದು ಥರ ಇರುತ್ತೆ. ಈಗ ಒಬ್ಬ ರಿಲೇಷನ್ಶಿಪ್ಪಲ್ಲಿ ಎಲ್ಲ ಇರುತ್ತೆ, ಆದರೆ ರಿಲೇಷನ್ಶಿಪ್ ಸರಿ ಇರಲ್ಲ, ಎಲ್ಲ ಚೆನ್ನಾಗಿರುತ್ತೆ, ಹಣದಲ್ಲಿ ಸಮಸ್ಯೆ ಅನುಭವಿಸ್ತಾ ಇರ್ತೀವಿ. ಈಗ ನಾವು ಒಂದು ಕೆಲಸ ಬೇಕು, ನಾವು ಎಲ್ಲ ದುಡ್ಕೊಂಡು ತಿಂತೀವಿ ಅಂತ ಹೇಳ್ತಾ ಇರ್ತೀವಿ, ಅಲ್ಲಿ ಕೆಲಸದಲ್ಲಿ ಮೋಸ ಹೋಗಿರ್ತೀವಿ. ಅಥವಾ ನಾವು ಯಾವುದೋ ಒಂದು ಜಾಬ್ ಮಾಡ್ತಾ ಇರ್ತೀವಿ, ಅಲ್ಲಿ ನಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ನಮಗೆ ಮೋಸ ಮಾಡ್ತಿರ್ತಾರೆ. ಅಥವಾ ನಮಗೆ ಎಲ್ಲ ಚೆನ್ನಾಗಿರುತ್ತೆ, ಹಣ ಇರುತ್ತೆ, ಎಲ್ಲದೂ ಇರುತ್ತೆ, ರಿಲೇಷನ್ಶಿಪ್ಪು ಚೆನ್ನಾಗಿರುತ್ತೆ, ಹಣದ ಕೊರತೆ ಇರ್ಬೋದು ಅಥವಾ ನೆಮ್ಮದಿ ಇಲ್ಲದೆ ಇರ್ಬೋದು. ಈ ರೀತಿ ನೂರಾರು ಸಮಸ್ಯೆಗಳಿಂದ ನೀವು ಬಳಲ್ತಾ ಇರ್ತೀರ. ಆದರೆ ಇಲ್ಲಿ ಪೇಜ್ ಆಫ್ ಪೆಂಟಿಕಲ್ ಬಂದಿದೆ. ಬಟ್ ನಿಮ್ಮ ಹತ್ರ ಎಲ್ಲ ಇದೆ, ನೀವು ಏನೆಲ್ಲ ಅನುಭವಿಸ್ತಾ ಇದ್ದೀರಾ ಅದು ತಾತ್ಕಾಲಿಕವಾಗಿದೆ. ನಿಮ್ಮ ಲೈಫಲ್ಲಿ ನೀವು ಏನು ನಿಮ್ಮ ಸ್ಟ್ರಗಲ್ ಅಂತ ಅನುಭವಿಸ್ತಾ ಇದ್ದೀರಾ ಅದು ನಿಮ್ಮ ಜೀವನದಲ್ಲಿ ತಾತ್ಕಾಲಿಕವಾಗಿದೆ. ನಿಮಗೆ ಸಕ್ಸಸ್ ಅನ್ನೋದನ್ನು ಕೊಡ್ತಾ ಇದ್ದಾರೆ ಯೂನಿವರ್ಸ್. ನಿಮಗೆ ಹಣದ ವಿಚಾರವಾಗಿರ್ಬೋದು, ನಿಮ್ಮ ವಿ ಕೆಲಸದಲ್ಲಾಗಿರ್ಬೋದು, ಅಥವಾ ನೀವು ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಅಥವಾ ನೀವು ಯಾವ ರೀತಿ ಅಂದರೆ ನಿಮ್ಮ ಮನಸ್ಸು ತುಂಬಾ ಮೃದುವಾಗಿದೆ, ತುಂಬಾ ಒಳ್ಳೆಯ ರೀತಿಯಿಂದ ಯೋಚನೆ ಮಾಡ್ತೀರ, ಯಾರಿಗೂ ಕೆಟ್ಟದ್ದನ್ನು ಬಯಸಲ್ಲ, ಯಾರಿಗೂ ತೊಂದರೆ ಮಾಡಬೇಕು ಅಂತ ಹೇಳಿ ಬಯಸೋದಿಲ್ಲ, ಯಾರಿಗೂ ಗಾಸಿಪ್ ಮಾಡದೇ ಇರ್ಬೋದು. ನಿಮ್ಮನ್ನು ನೀವು ಒಳ್ಳೆ ರೀತಿಯಿಂದ ನಾವು ನಾನು ಹೀಗೆ ಇರಬೇಕು ಅಂತ ಹೇಳಿ ನೀವು ಜೀವನ ಮಾಡ್ತಿರ್ಬೋದು. ಬಟ್ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ನಿಮಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ನಿಮಗೆ ಯಾವ ರೀತಿ ಅಂದರೆ ನೀವು ತುಂಬಾ ಅಂದರೆ ನಿಮ್ಮ ಕೆಲಸ ಮಾಡುವ ಜಾಗದಲ್ಲಿ ನಿಮಗೆ ತೊಂದರೆ ಆಗಿರ್ಬೋದು, ಅಥವಾ ನಿಮ್ಮ ತ ಮನೆಯಲ್ಲೇ ನಿಮಗೆ ನಿಮ್ಮ ತಂದೆ ಅಥವಾ ನಿಮ್ಮ ಹಿರಿಯರಿಂದ ನಿಮಗೆ ಸಮಸ್ಯೆ ಆಗ್ತಿರ್ಬೋದು. ಯಾಕೆಂದರೆ ಅವ್ರು ಹೇಳಿದ್ದೇ ಆಗಬೇಕು, ನೀವು ಏನು ಕೆಲಸ ಮಾಡ್ತೀರಾ, ನೀವೇನು ಬಿಡ್ತೀರಾ, ನಿಮ್ಮ ಮನಸ್ಸು ಏನು, ಅದನ್ನು ಯಾವುದನ್ನು ಯೋಚನೆ ಮಾಡದೇ ಇರೋಷ್ಟು ಇದು ಇರ್ಬೋದು. ಅಲ್ಲಿ ಸಹಿತ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಅಂದರೆ ತೊಂದರೆ ಆಗ್ತಾಯಿದೆ. ಕ್ವೀನ್ ಆಫ್ ವಾಂಡ್ಸ್ ಅಂದರೆ ಒಬ್ಬ ವ್ಯಕ್ತಿ ತುಂಬಾ ನೀವು ಸುಂದರವಾಗಿದ್ದೀರಾ, ತುಂಬಾ ನೀವು ಎಮೋ ಎಮೋಷ್ನಲಿ ತುಂಬ ಚೆನ್ನಾಗಿದ್ದೀರಾ, ನೀವು ಭಾವನಾತ್ಮಕ ವ್ಯಕ್ತಿಯಾಗಿದ್ದೀರಾ, ನೀವು ಯಾರಿಗೂ ನೋವು ಮಾಡಬಾರ್ದು ಅಂತ ಹೇಳಿ ನೀವು ವೆಯ್ಟ್ ಮಾಡ್ತಾಯಿದ್ದಾರೆ. ಬಟ್ ನಿಮ್ಮ ಜೊತೆ ಇರುವಂಥ ವ್ಯಕ್ತಿಗಳು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ನಿಮಗೆ ನೋವು ಕೊಡ್ತಾ ಇದ್ದಾರೆ. ನಾನು ಈ ಕೆಲಸ ಮಾಡಬೇಕು ಅಂದರೆ ಅವರು ಆ ಕೆಲಸ ಮಾಡೋಕ್ಕೆ ಬಿಡದೇ ಇರ್ಬೋದು, ಅಥವಾ ನಾನು ಈ ವ್ಯಕ್ತಿನ ನಾನು ನನ್ನ ಪಾರ್ಟ್ನರಾಗಿ ಒಪ್ಕೋಬೇಕು ಅಂತ ನೀವು ಅನ್ಕೋತಾ ಇದ್ದೀರಾ, ಮನೆಯಲ್ಲಿ ಒಪ್ಕೋತಾ ಒಪ್ಕೊಳ್ದೇ ಇರ್ಬೋದು, ಅಥವಾ ನಿಮಗೆ ಯಾವ ಕೆಲಸ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಆ ಕೆಲಸ ಆಗದೆ ಇರ್ಬೋದು, ಅಥವಾ ನೀವು ಏನೇ ಒಂದು ಈಗ ಈಗ ನಾವು ಒಂದೇನೋ ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ನಮ್ಮನ್ನು ಹಿಡಿಯುವಂತಹ ವ್ಯಕ್ತಿಗಳು ತುಂಬ ಜನ ಇರ್ತಾರೆ. ಮನೆಯಲ್ಲಿ ಹಿರಿಯರಾಗಿರ್ಬೋದು, ನಮ್ಮ ಜೊತೆ ಇರುವಂತಹ ವ್ಯಕ್ತಿಗಳಾಗಿರ್ಬೋದು, ಯಾವುದು ಎಲ್ಲಿ ಎಷ್ಟು ಇರಬೇಕೋ ಅಷ್ಟು ಮಾತ್ರ ನಮಗೆ ಸಿಗೋಕ್ಕೆ ಸಾಧ್ಯ. ಅದನ್ನು ನಾವು ಮುಂದೆ ಹೋಗೋದಕ್ಕೆ ಬಿಡದೇ ಇರುವಂತಹ ವ್ಯಕ್ತಿಗಳು ತುಂಬ ಜನ ಇರ್ತಾರೆ. ಆದರೆ ಇಲ್ಲಿ ಇಲ್ಲಿ ಬ್ಲ್ಯಾಕ್ ಕ್ಯಾಟ್ ಇದೆ ಅಂದರೆ ಇಲ್ಲಿ ನೀವು ಎಷ್ಟು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ತಾ ಇದ್ದೀರ, ನಿಮ್ಮನ್ನು ಕಾಯುವಂತಹ ವ್ಯಕ್ತಿ ಸಹಿತ ನಿಮ್ಮ ಜೊತೆ ಇದ್ದಾರೆ ಅನ್ನೋದು. ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳೇ ನಿಮಗೆ ಮೋಸ ಮಾಡ್ಬೋದು, ಹಣದಲ್ಲಾಗಿರ್ಬೋದು, ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ನಿಮಗೆ ಮೋಸ ಆಗುವಂತಹ ಸಮಯ ಇದೆ. ಆದರೆ ಇಲ್ಲಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡುವಂತಹ ಯೂನಿವರ್ಸ್ ನಿಮ್ಮ ಜೊತೆ ಇದ್ದಾರೆ. ಅಂದರೆ ಇದು ಕಪ್ಪು ಬೆಕ್ಕು ಅಂದರೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ, ನಿಮಗೆ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ, ನಿಮ್ಮನ್ನು ಕಾಯ್ತಾ ಇದೆ. ನಿಮಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೆ ಅವರಿಗೆ ಅದೇ ಹೊಡೆತನ ಅವ್ರಿಗೆ ಕೊಡ್ತಾ ಇದೆ. ಬಟ್ ಅಲ್ಲಿ ನೀವು ನೋವನ್ನು ಸಹಿತ ಅನುಭವಿಸ್ತಾ ಇದ್ದಾರೆ, ನಿಮ್ಮನ್ನು ಇನ್ನೂ ಪ್ರೊಟೆಕ್ಟ್ ಮಾಡುವಂತಹ ಯೂನಿವರ್ಸು ಸಹಿತ ನಿಮ್ಮ ಜೊತೆ ಇದ್ದಾರೆ. ಇಲ್ಲಿ ಹೊಸದಾಗಿ ನಿಮ್ಮ ಲೈಫ್ ಇನ್ನೂ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ನೀವು ಇಲ್ಲಿ ಎಷ್ಟು ನೈನ್ ಆಫ್ ವಾಂಡ್ಸಿಂದ ನೀವು ಏನು ನಿಮ್ಮ ಜೀವನದಲ್ಲಿ ಕಲ್ತಿದ್ದೀರಾ ಅಂದರೆ ಯಾರೆಲ್ಲ ನಿಮಗೆ ನೋವು ಕೊಟ್ಟಿದ್ದಾರೆ, ಯಾರೆಲ್ಲ ನಿಮಗೆ ಇದು ಮಾಡ್ತಾ ಇದ್ದಾರೆ, ಅದರಿಂದ ನೀವು ಕಲ್ತಿರೋವಂಥ ಹೊಸ ಪಾಠಗಳನ್ನು ಆ ಪಾಠದಿಂದ ನೀವು ಹೊಸದಾದ ಲೈಫನ್ನು ಸ್ಟಾರ್ಟ್ ಮಾಡಲು ರೆಡಿಯಾಗಿದ್ದೀರಾ. ಅಂದರೆ ರಿಲೇಷನ್ಶಿಪ್ಪಲ್ಲಿ ಹೊಸದಾಗಿ ನೀವು ರಿಲೇಷನ್ಶಿಪ್ಪಲ್ಲಿ ಮೂವ್ ಆನ್ ಆಗ್ಬೋದು, ಅಥವಾ ನೀವು ಬಿಸ್ನೆಸ್ಸಲ್ಲಿ ಮಾಡ್ತಾಯಿದ್ದೀರ ಅಂದರೆ ಬಿಸ್ನೆಸ್ ಸಕ್ಸಸ್ಸನ್ನು ಪಡಿತಾ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಜಾಬಿಗೆ ಹುಡ್ಕೊಂಡಿದ್ರೆ ಅಂದರೆ ಆ ಜಾಬಲ್ಲಿ ಆಗಿರ್ಬೋದು, ಅಥವಾ ಪ್ರಮೋಷನ್ಗಾಗಿರ್ಬೋದು, ಅಥವಾ ಹೆಲ್ತ್ ವಿಚಾರವಾಗಿ ನೀವು ಸ್ಟ್ರಗಲ್ ಪಡ್ತಾ ಇದ್ರಿ ಅಂದರೆ ಹೆಲ್ತ್ ಸಹಿತ ನಿಮ್ಮಲ್ಲಿ ಸಕ್ಸಸ್ಸನ್ನು ಪಡಿಬೋದು. ಅಂದರೆ ಹೆಲ್ತ್ ಸಹಿತ ತುಂಬ ಸುಧಾರಣೆ ಆಗುವಂತಹ ಇದು ಟೈಮ್ ಸಂದರ್ಭ ಬರ್ತಾ ಇರ್ಬೋದು. ಅಥವಾ ನೀವು ಅಂದ್ಕೊಂಡಂತಹ ಯಾವುದೇ ಒಂದು ಕೆಲಸದಲ್ಲಿ ನೀವು ಇಷ್ಟು ದಿನ ಆಗದೇ ಇರೋ ಕೆಲಸಕ್ಕೆ ತುಂಬಾ ಡಿಪ್ರೆಷನ್ನಲ್ಲಿದ್ದರೆ ಅಂದರೆ ಆ ಕೆಲಸದಲ್ಲಿ ಸಹಿತ ಹೊಸದಾದ ಬದಲಾವಣೆ ಕಾಣ್ತಾ ಇರ್ಬೋದು. ನಿಮ್ಮ ಲೈಫು ಇಲ್ಲಿಂದ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಲೈಫೇ ಚೇಂಜ್ ಆಗುವಂತಹ, ಅಂದರೆ ನಿಮ್ಮ ಜೀವನ ಬದಲಾವಣೆ ಆಗ್ತಾ ಇದೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಇಲ್ಲಿ ಕಾಮನ ಬಿಲ್ ಕಾಮನ್ ಬಿಲ್ ಕಾಣ್ತಾ ಇದೆ. ಅಂದರೆ ನಿಮಗೆ ನಿಮ್ಮ ಜೀವನದಲ್ಲಿ ಪ್ರೀತಿ ಅನ್ನೋದು ತುಂಬಿ ತುಳುಕ್ತಾ ಇದೆ. ನೀವು ಇಲ್ಲಿವರೆಗೂ ಏನನ್ನು ಕಳ್ಕೊಂಡಿದ್ರಿ, ನಿಮಗೆ ಯಾರೆಲ್ಲ ತೊಂದರೆ ಕೊಡ್ತಾಯಿದ್ರು, ಯಾರೆಲ್ಲ ನಿಮಗೆ ಸಪೋರ್ಟ್ ಮಾಡಬಾರ್ದು ಅಂತ ಹೇಳಿ ಕಾಲು ಎಳೀತಾ ಇದ್ರು, ಅವರೆಲ್ಲರಿಂದನೂ ಗೆದ್ದು ನೀವು ಇಲ್ಲಿ ಹೊಸದಾದ ಲೈಫ್ ಸ್ಟಾರ್ಟ್ ಮಾಡಿದ್ರೆ, ಹೊಸದಾದ ಲೈಫ್ ಸ್ಟಾರ್ಟ್ ಆದಮೇಲೆ ನಿಮ್ಮ ಜೀವನದಲ್ಲಿ ಪ್ರೀತಿ, ಉತ್ಸಾಹ, ಫೈನಾನ್ಷಿಯಲು ಅಥವಾ ನಿಮ್ಮ ಕೆಲಸದಲ್ಲಿ ಎಲ್ಲದರಲ್ಲೂ ನಿಮಗೆ ಸಕ್ಸಸ್ ಅನ್ನೋದು ಸಿಗ್ತಾ ಇದೆ. ನಿಮ್ಮ ಮನೆಯಲ್ಲಿ ತುಂಬಾ ಪ್ರೀತಿಯಿಂದ ನೀವು ಜೀವನ ಮಾಡ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಹೊಸದಾದ ಬದಲಾವಣೆಯನ್ನು ನೋಡ್ತಾ ಇದ್ದೀರಾ. ನಿಮ್ಮ ಸಕ್ಸಸ್ ಅನ್ನೋದು ಇಡೀ ನಿಮ್ಮ ಫ್ಯಾಮಿಲಿಗೆ ಸಂತೋಷವನ್ನು ಕೊಡ್ತಾ ಇದೆ. ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ, ಟ್ರಾವೆಲ್ ಮಾಡ್ತಾ ಇದ್ದೀರಾ. ನಿಮ್ಮ ಸಕ್ಸಸ್ಸಲ್ಲಿ ನಿಮ್ಮ ಕುಟುಂಬ ತುಂಬಾ ಖುಷಿಯಾಗಿದೆ. ನೀವು ಏನು ಇಷ್ಟು ದಿನದಲ್ಲಿ ಕಷ್ಟ ಅಂತ ಹೇಳಿ ನೀವು ಅನುಭವಿಸಿದ್ರಿ, ಯಾರೆಲ್ಲ ನಿಮಗೆ ಅವಮಾನ ಮಾಡಿದರು, ಯಾರೆಲ್ಲ ನಿಮಗೆ ನೋವು ಕೊಟ್ಟಿದ್ದರು, ಯಾರೆಲ್ಲ ನಿಮ್ಮ ಕಾಲು ಹಿಡಿದು ಎಳೆದಿದ್ರು, ಏನೆಲ್ಲ ನೀವು ಅನುಭವ ಇದರಲ್ಲಿ ನಿಮಗೆ ಯಾರಾದರೂ ತೊಂದರೆ ಕೊಟ್ಟು ನಿಮ್ಮ ಜೀವನದಲ್ಲಿ ಯಾರಾದರೂ ಮೋಸ ಮಾಡಿ ಹೋಗಿದ್ರು ಅಂದ್ರೆ ಅವರೆಲ್ಲರಿಂದನೂ ನೀವು ಒಂದು ಜೀವನದ ಪಾಠ ಕಲಿತು ಆ ಪಾಠದಿಂದ ಹೊಸದಾದ ಜೀವನವನ್ನು ಸ್ಟಾರ್ಟ್ ಮಾಡಿದ್ದೀರಾ. ಹೊಸದಾದ ಜೀವನಕ್ಕೆ ಒಂದು ಸಕ್ಸಸ್ ಅನ್ನೋದು ಸಿಕ್ಕಿದೆ, ಅಂದರೆ ಸೆಲೆಬ್ರೇಷನ್ ಅನ್ನೋದು ಸಿಕ್ಕಿದೆ. ಈ ಸೆಲೆಬ್ರೇಷನನ್ನು ನೀವು ತುಂಬಾ ಅನುಭವಿಸ್ತಾ ಇದ್ದೀರಾ, ತುಂಬಾ ಖುಷಿ ಅನುಭವಿಸ್ತಾ ಇದ್ದೀರಾ. ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು, ನಿಮ್ಮ ಜೀವನದ ಬದಲಾವಣೆಯನ್ನು, ಹೊಸದಾದ ಬದಲಾವಣೆ ಸಿಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನಕ್ಕೆ ಒಂದು ಸಕ್ಸಸ್ಸನ್ನು ಕೊಡ್ತಾ ಇದೆ, ಒಳ್ಳೆ ಲೈಫನ್ನು ಕೊಡ್ತಾ ಇದೆ, ನಿಮ್ಮ ಜೀವನದಲ್ಲಿ ಒಳ್ಳೆ ಬದಲಾವಣೆಯನ್ನು ಕೊಡ್ತಾ ಇದೆ, ಜಾಬನ್ನು ಕೊಡ್ತಾ ಇದೆ, ಹೊಸದಾದ ಜಾಬ್ ಕೊಡ್ತಾ ಇದೆ, ಹೊಸದಾದ ಪಾರ್ಟ್ನರ್ ಕೊಡ್ತಾ ಇದೆ. ನಿಮ್ಮ ಲೈಫಿಗೆ ಏನೆಲ್ಲ ನೀವು ಹೊಸದಾಗಿ ಬೇಕು ಅಂದ್ಕೊಂಡಿದ್ರಿ, ನೀವು ಏನನ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಿ ಯೂನಿವರ್ಸಿಂದ, ನೀವು ಅದನ್ನೆಲ್ಲ ನೀವು ಪಡ್ಕೋತಾ ಇದ್ದೀರಾ. ಈ ಡಿಸೆಂಬರ್ ತಿಂಗಳು ನಿಮ್ಮ ಜೀವನವನ್ನೇ ಬದಲಾವಣೆ ಮಾಡ್ತಾ ಇದೆ. ಇಲ್ಲಿ ಜಡ್ಜ್ಮೆಂಟ್ ಬಂದಿದೆ. ಜಡ್ಜ್ಮೆಂಟ್ ಅಂತ ಹೇಳಿದರೆ ಇಲ್ಲಿ ಸಹಿತ ನಿಮ್ಮ ವ್ಯಕ್ತಿತ್ವಕ್ಕೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಪ್ರೀತಿಗೆ, ನಿಮ್ಮಲ್ಲಿರುವ ಒಳ್ಳೆತನಕ್ಕೆ ಯೂನಿವರ್ಸ್ ಸಹಿತ ಅವರು ಕರಗಿ ನಿಮ್ಮ ಅವರ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ ಏನು ನೀವು ಯೂನಿವರ್ಸಲ್ಲಿ ಕೇಳ್ಕೊಂಡಿದ್ರೆ ಅದು ನಿಮ್ಮ ಜೀವನಕ್ಕೆ ಸಿಗ್ತಾ ಇದೆ. ನಿಮ್ಮ ಜೀವನಕ್ಕೆ ಸತ್ಯ ಅನ್ನೋದು ನಿಮಗೆ ತಿಳಿತಾ ಇದೆ, ಅಂದರೆ ನ್ಯಾಯ ಸಿಗ್ತಾ ಇದೆ. ನೀವು ಏನು ಯಾವುದು ನಿಮ್ಮ ಲೈಫಲ್ಲಿ ಸಿಗ್ತಾ ಇಲ್ಲ ಅಂದ್ಕೊಂಡಿದ್ರೆ ಅದೆಲ್ಲದಕ್ಕೂ ನಿಮಗೆ ಒಂದು ಜಡ್ಜ್ಮೆಂಟ್ ಸಿಗ್ತಾ ಇದೆ. ಅಂದರೆ ಒಂದು ನ್ಯಾಯಯುತವಾದ ಸಮಯ, ಸಂದರ್ಭ ನಿಮಗೆ ಬರ್ತಾ ಇದೆ. ನೀವು ಇಷ್ಟು ದಿನದಲ್ಲಿ ಏನೆಲ್ಲ ಯೂನಿವರ್ಸಲ್ಲಿ ಕೇಳ್ಕೊಂಡಿದ್ರೆ ಆ ಯೂನಿವರ್ಸ್ ನಿಮಗೆ ನೀವು ಕೇಳಿರೋದನ್ನು ನಿಮಗೆ ಕೊಡ್ತಾ ಇದೆ. ಅಂದರೆ ನೀವು ಎಷ್ಟು ಹಾರ್ಟ್ಲಿ ಅವರನ್ನು ನೀವು ಕೇಳ್ಕೊಂಡಿದ್ರೆ ಅಷ್ಟೇ ಪ್ರೀತಿಯಿಂದ ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ. ಹೊಸದಾಗಿ ನಿಮಗೆ ನಿಮ್ಮ ಲೈಫನ್ನು ಸ್ಟಾರ್ಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇದೆ. ನೀವೇನಾದರೂ ಟ್ರಾವೆಲ್ ಮಾಡಬೇಕು ಅಂದ್ಕೊಂಡಿದ್ರೆ ಅಂದರೆ ಅಲ್ಲಿ ಸಹಿತ ಸಕ್ಸಸ್ ಇದೆ. ನೀವು ಈ ದೇಶದಿಂದ ಬೇರೆ ದೇಶಕ್ಕೆ ಹೋಗಬೇಕು ಅಂದ್ಕೊಂಡಿದ್ರೆ ಅಂದರೆ ಅಲ್ಲೂ ಸಹಿತ ನಿಮಗೆ ಒಳ್ಳೊಳ್ಳೆ ಅಪರ್ಚುನಿಟಿಗಳು ಬರ್ತಾ ಇದೆ. ನಿಮ್ಮ ಲೈಫಲ್ಲಿ ನೀವು ಹೊಸದಾಗಿ ನೀವು ಗುರಿ ತಲುಪಬೇಕು ಅಂತ ಏನೋ ಅನುಭವಿಸಿ ಅಂದ್ಕೊಂಡಿದ್ರಿ, ಅದು ಸಹಿತ ನಿಮ್ಮ ಲೈಫಿಗೆ, ನಿಮ್ಮ ಜರ್ನಿಗೆ ನಿಮಗೆ ಸಕ್ಸಸ್ ಅನ್ನೋದನ್ನು ಕೊಡ್ತಾ ಇದೆ. ಈ ಡಿಸೆಂಬರಲ್ಲಿ ನಿಮಗೆ ಸಿಗ್ತಾ ಇರುವಂತಹ ನಿಮ್ಮ ಜೀವನದ ಹೊಸದಾದ ಬದಲಾವಣೆಯನ್ನು ಈ ಡಿಸೆಂಬರ್ ನಿಮಗೆ ತಂದುಕೊಡ್ತಾ ಇದೆ. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. Thank you, thank you so much.